ನಮಸ್ಕಾರ ಎಲ್ರಿಗೂ, ಇವತ್ತಿನ ಮತ್ತೊಂದು ಬ್ಲಾಗ್ಗೆ ಸ್ವಾಗತ. ಎಲ್ರಿಗಿದ್ದಾರೆ ಸಖತ್ತಾಗಿದ್ದಾರೆ ಅನ್ಕೋತೀನಿ, ನಾನು ಕೂಡ ಚೆನ್ನಾಗಿದ್ದೀನಿ. ನಮ್ಮ ಬಡ ದೋಸ್ತ್ ಏನಿದೆಯಲ್ಲ ಗೂಡ್ಸ್ ವೆಹಿಕಲ್, ಅದ್ರದ್ದು ಒಂದು ಚಿಕ್ಕ ಆಕ್ಸಿಡೆಂಟ್ ಆಗಿತ್ತು. ಆಕ್ಸಿಡೆಂಟ್ ಅಂತಂದರೆ ನಾವು ಹೋಗಿ ಗುದ್ದಿ ಬೇರೆಯವ್ರು ಬಂದು ಗುದ್ದಿ ಅದಲ್ಲ, ಒಂದು ಮೊಬೈಲ್ ಟವರ್ ಏನಿದೆಯಲ್ಲ ಅದು ಬಂದು ಗೋಡನ್ ಮೇಲ್ಗಡೆ ಅಂದರೆ ಶೀಟ್ ಹಾಕಿರ್ತಾರಲ್ಲ ಮುಂದೆ, ಅದ್ರ ಮೇಲೆ ಬಿದ್ದು ನಂತರ ನಮ್ಮ ಗಾಡಿ ಮೇಲೆ ಬಿದ್ದು ಮುಂದೆ ವಿಂಡ್ಶೀಲ್ಡು, ಪಿಲ್ಲರು ಮತ್ತು ಪ್ಯಾನಲ್ಲು, ಏನೋ ವೈಪರ್ ಬ್ಲೇಡು ಇದೆಲ್ಲ ಫುಲ್ಲು ಬೆಂಡಾಗಿ ಡ್ಯಾಮೇಜ್ ಆಗಿದೆ. ವಿಂಡ್ಶೀಲ್ಡ್ ಹಾಕ್ಸೋಕ್ಕೆ ಆಲ್ಮೋಸ್ಟ್ 9,000 ಏನೋ ಕೇಳಿದ್ದಾರೆ. ನಾವು ಇನ್ಶೂರೆನ್ಸ್ ಕ್ಲೈಮ್ ಮಾಡೋಣ ಅಂದ್ಕೊಂಡ್ವಿ, ಬಟ್ ಇನ್ಶೂರೆನ್ಸ್ ಪಾಲಿಸಿಲಿ ಏನಾಗಿದೆ, engine number chassis number mismatch ಆಗೋಗಿದೆ. ಆಲ್ಮೋಸ್ಟ್ ಈಗ 4 ದಿನ ಆಗ್ತಾಯಿದ್ರೆ ಅರೌಂಡು, ಇನ್ನೂ ಗಾಡಿ ರೆಡಿ ಮಾಡಿಸಿಲ್ಲ. ಲೋಕಲ್ ಅವ್ರು ಹೇಳಿದ್ರು ವಿಂಡ್ಶೀಲ್ಡ್ ಅವರು ಅಂದರೆ ಅವರು ಒಂದು ವಿಂಡ್ಶೀಲ್ಡ್ಗೆ 9,000 ಫಿಟ್ಟಿಂಗು ಚಾರ್ಜಸ್ಸು, ರಬ್ಬರು ಮತ್ತು ಅದೊಂದು ಗಮ್ ಹಾಕ್ತಾರೆ ಬಡ ದೋಸ್ತಿಗೆ, ಎಲ್ಲ ಸೇರಿ ಅರೌಂಡ್ 9,000 ನಮಗೆ ಕೋಟಿಂಗ್ ಕೊಟ್ಟಿದ್ರು. ಅದೇ ಇವಾಗ ಗ್ಯಾರೇಜ್ ಹತ್ರ ಹೋಗ್ತಾ ಇದ್ದೀವಿ, ಆ ಟಿಂಕರಿಂಗ್ ಕೆಲಸಕ್ಕೆ ಎಷ್ಟಾಗುತ್ತೆ ಅನ್ನೋ ಕೇಳಿಕೊಂಡು ಮತ್ತೆ ಅದನ್ನು ಗಾಡಿನ ಬಿಡೋಣ ಅಂತ. ಬನ್ನಿ, ಟಿಫನ್ ಎಲ್ಲ ಮುಗೀತು, ಇವಾಗ ಹೊರಡ್ತಾ ಇದ್ದೀನಿ. ನೋಡಿ ನಮ್ಮ ಎಷ್ಟು ಸೀರಿಯಸ್ ಆಗಿ ಐರನ್ ಮಾಡ್ತಾವ್ರೆ, ಒಂದು ಮಾತಾಡಲ್ಲ ಏನಿಲ್ಲ. ಹಾಂ ನೋಡಿ ಮಾತಾಡಲ್ಲ, ನನ್ನ ಮಾತಾಡು ಮಾತಾಡು ಅಂತಾರೆ, ಇವಾಗ ಅವ್ರು ಮಾತಾಡಲ್ಲ. ಹಲೋ
ಹೋಗ ಆಯ್ತು.
ಹಲೋ,
ಏ ಹೋಗು, ನಾನು ಚೆನ್ನಾಗಿಲ್ಲ, ಮಕ ಏನೂ ತೊಳೆದಿಲ್ಲ.
ಮಕ್ಕ ತೊಳೆದ್ರೆ ಯೂಟ್ಯೂಬ್ ಮಾಡಬೇಕಲ್ಲ ಅಂದ್ರೆ ಮಾಡಂಗಿಲ್ವಾ? ಹಾಂ,
ಹುಚ್ಚಿ ಇದ್ದಂಗೆ ಇದ್ದೀನಿ ನೋಡು.
ಹುಚ್ಚಿ ಹೆಂಗೆ, ಹುಚ್ಚಿ ಹೆಂಗಿರ್ತಾರೆ, ಹೆಂಗಿರ್ತಾರೆ ಹುಚ್ಚಿ?
ಹುಚ್ಚಿ. ಹಾಂ,
ಹಾಂ ಹೆಂಗಿರ್ತಾರೆ? ಹಾಂ
ಹೋಗು ದೀಪು.
ಹೆಂಗಿರ್ತಾರೆ ಹುಚ್ಚಿ ಹೇಳು.
ಹೆಂಗಿರ್ತಾರೆ ಹಂಗೆ ಹುಚ್ಚಿ ಥರ ಇದ್ದೀನಿ ನೋಡು.
ಹಾಂ ಯಾವ ಥರ ಹುಚ್ಚಿ ಹೆಂಗಿರ್ತಾರೆ ಹೇಳು.
ಹಿಂಗೆ ಹಿಂಗೆ ನಾನಿದ್ದೀನಲ್ಲ.
ಹಾಂ ತಲೆ ಬಾಚ್ಕೊಂಡಿರ್ತಾರೆ ಹುಚ್ಚಿ, ತಲೆ ಬಿಟ್ಕೊಂಡಿರ್ತಾರೆ.
ತಲೆ ಬಾಚಿದಿನಾ? ಬಾಸಿಲ್ಲ ಇನ್ನ. ತಲೆ ಬಾಚಿ ಕಟ್ಟಿದ್ದೀನಿ ಅಷ್ಟು.
ಹಾಂ ತಲೆ ಕಟ್ಟಿದ್ಯಾ ಬಿಟ್ಕೊಂಡು ಹುಚ್ಚಿ ಥರ ಇರ್ತಾರೆ, ತಲೆ ಫುಲ್ ಬಿಚ್ಬಿಟ್ಟು ಆ ಥರ ಇರಬೇಕು, ಅವಾಗ ಹುಚ್ಚಿ ಅಂತಾರೆ.
ಹ್ಞೂ, ಬಿಟ್ಬಿಡ್ತೀನಿ ಇರು ತಲೆ ಕೂದಲೆಲ್ಲ ನಾನು.
ಹಾಂ ಗೈಸ್ ಬನ್ನಿ ಹೊರಡೋಣ, ಟೈಮ್ ಆಗುತ್ತೆ. ಗೈಸ್ ನೋಡಿ ಗ್ಯಾರೇಜ್ ಹತ್ರ ಬಂದೆ, ನೋಡ್ತಾ ಇರ್ಬೋದು ನೀವು ಯಾವ ಥರ ಬೆಂಡಾಗಿದೆ ವೈಪರ್ಸ್ ಎಲ್ಲ ಅಂತ. ಗ್ಲಾಸ್ ನೋಡಿ ಯಾವ ರೇಂಜ್ಗೆ ಡ್ಯಾಮೇಜ್ ಆಗಿದೆ ಅಂತ. ಆ ಟವರು ಡೈರೆಕ್ಟಾಗಿ ಏನಾದ್ರು ಗಾಡಿ ಮೇಲೆ ಬಿದ್ದಿದ್ರೆ ಮುಗೀತು. ನೋಡ್ತಾ ಇರ್ಬೋದು ಒಳಗಡೆ ಎಲ್ಲ ಗ್ಲಾಸ್ ಚೂರು ಹೆಂಗೆ ಬಿದ್ದಿದೆ ಅಂತ. ಒಳಗಡೆ ಎಲ್ಲ ಫುಲ್ಲು ಹೆಂಗಾಗಿದೆ ಅಂದರೆ ಪುಡಿ ಪುಡಿ ಗ್ಲಾಸ್ದು ಪೂರ್ತಿ ಚೂರೆಲ್ಲ ಬಿದ್ದೋಗಿದೆ. ನೋಡ್ತಾ ಇರ್ಬೋದು ಬೀಡಿಂಗ್ ಎಲ್ಲ ಹೆಂಗಿದ್ದಿದೆ ಅಂತ. ಇದು ಯಾವ ರೇಂಜ್ಗೆ ಅಂತಂದರೆ ಮೇಲ್ಗಡೆ ಶೀಟ್ ಏನಾದ್ರು ಇಲ್ಲದೆ ಹೋಗಿದ್ದಿದ್ರೆ ಪಕ್ಕ ಮಾತ್ರ ಈ ಪಿಲ್ಲರ್ ಬೆಂಡಾಗಿರೋದು. ನೋಡಿ ಲೈಟಾಗಿ ಬೆಂಡಾಗಿದೆ, ಜಾಸ್ತಿ ಸಿವಿಯರ್ ಏನು ಡ್ಯಾಮೇಜ್ ಆಗಿಲ್ಲ. ಆ ಡೆಂಟ್ ತೆಗೆದ್ರೆ ಎಲ್ಲ ಸರಿ ಹೋಗುತ್ತೆ. ನೋಡ್ತಾ ಇರ್ಬೋದು ಇಲ್ಲಿ ಲೆಫ್ಟ್ ಸೈಡ್ ಹೆಂಗಿದೆ, ರೈಟ್ ಸೈಡ್ ಯಾವ ಥರ ಆಗಿದೆ ಅಂತ. ನೋಡ್ತಾ ಇದ್ರೆ ಹಂಗೆ ಹೊಟ್ಟೆ ಉರಿಯುತ್ತೆ, ಎಷ್ಟು ಬಂಡವಾಳ ಹಾಕಿ ಈ ಥರ ಆಗಿದೆ ಅಂದಾಗ. ಅದಕ್ಕೋಸ್ಕರ ಅವರು ರೆಡಿ ಮಾಡಿಸಿ ನಾವು ಏನಿದೆ ಅದನ್ನು ಪೇ ಮಾಡ್ತೀವಿ ಅಂತ ಹೇಳಿದ್ರು ಕಂಪ್ನಿಯವರು. ಸರಿ ಅಂದ್ಬಿಟ್ಟು ಬಂದ್ವಿ. ನೋಡಿ ಬೀಡಿಂಗ್ ಒಂದು ತರಬೇಕು, ಅದಕ್ಕೋಸ್ಕರ ಈಗ ಯಶವಂತಪುರಕ್ಕೆ ಹೋಗ್ತಾ ಇದ್ವಿ. ನೋಡಿ ಹೆಂಗೆ ಕಾಣ್ತಿದೆ ಗಾಡಿ.
ಯಶವಂತಪುರ ಮಂಡಿ ಆದಮೇಲೆ ಒಳಗಡೆಯಿಂದ ಹೋಗ್ತಾ ಇದೀವಿ, ಸ್ವಲ್ಪ ಟ್ರಾಫಿಕ್ ಜಾಸ್ತಿ ಅಂತ ನೋಡ್ತಾ ಇರ್ಬೋದು. ಇದೆ ಇಲ್ಲಿ ಸೇಲ್ಸು ಪ್ಲಸ್ ಸರ್ವಿಸ್ ಎರಡೂ ಇದೆ, ನೋಡ್ತಾ ಇರ್ಬೋದು. ಸುಮಾರು ದೋಸ್ತ್ ಗಾಡಿಗಳೆಲ್ಲ ನಿಂತಾ ಇದೆ ಇಲ್ಲೇ. ಆ ಕಡೆ ಫುಲ್ಲು ಸ್ಕ್ರ್ಯಾಪು, ಅಂದರೆ ಹಳೆದೆಲ್ಲ ಏನೋ ತುಂಬ ಕ್ರ್ಯಾಶ್ ಆಗಿರುತ್ತಲ್ಲ ಅದನ್ನೆಲ್ಲ ರಿಪೇರಿ ಮಾಡಿ ತೆಗೆಯುವಂಥದ್ದು. ನೋಡಿ ಎಷ್ಟು ಗಾಡಿಗಳು ನಿಂತಿದ್ದಾವೆ ಅಂತ. ಇಲ್ಲೇ ಒಂದು ಕೌಂಟರ್ ಸೇಲ್ ಪಾರ್ಟ್ಸ್ ಅಂತ ಫಸ್ಟು ಅಲ್ಲೇ ಕೊಡ್ತಾಯಿದ್ರು ಆ ಎಂಟ್ರೆನ್ಸಲ್ಲಿ, ಲೆಫ್ಟ್ ಒಳಗಡೆ ಗಾಡಿಗೆ, ಅಂದರೆ ಔಟ್ಸೈಡಿಂದ ಬರೋ ಕಸ್ಟಮರ್ಸ್ಗೂ ಮತ್ತು ಇನ್ಸೈಡ್ ಸರ್ವಿಸ್ ಮಾಡೋ ವೆಹಿಕಲ್ಗೆ ಅಲ್ಲೇ ಕೊಡ್ತಿದ್ರು ಇಲ್ಲಿ ಒಳಗಡೆ. ಇವಾಗ ಏನು ಮಾಡಿದ್ದಾರೆ, ಔಟ್ಸೈಡ್ ಏನಂದರೆ ಕೌಂಟರ್ ಸೇಲ್ ಈಚೆ ಕಡೆ ಬಂದು ತಗೊಳ್ಳೋರಿಗೆ ಅಲ್ಲಿ ಹೊಸದಾಗಿ ಕೌಂಟ್ರ್ ಮಾಡಿದ್ದಾರೆ. ನೋಡ್ತಾ ಇರ್ಬೋದು ನೋಡಿ ಇಲ್ಲಿ ಹೆಂಗಿದೆ ಅಂತ. ಪೂರ್ತಿ ಕ್ರ್ಯಾಶ್ ಆಗಿರುವಂಥದ್ದು ಇಲ್ಲಿ ರಿಪ್ಲೇಸ್ ಮಾಡಿ ಇನ್ಶೂರೆನ್ಸ್ ಕ್ಲೈಮ್ ಮಾಡಿಸಿ ಸುಮಾರು ಜನ ರಿಪ್ಲೇಸ್ ಮಾಡಿಸ್ತಾರೆ. ನೋಡಿ ಇದು ರೀಪೇಂಟ್ ಆಗ್ತಿದೆ ನೋಡಿ, ಅಲ್ಲೊಂದು ನಿಂತಿದೆ ನೋಡಿ. ಇದು 1,70,000 ಕೊಟ್ಟು ಪ್ಲೇಸ್ ಮಾಡಿಸಿದ್ರಂತೆ. ಶಾಕ್ ಆಯ್ತು ನನಗೆ ಕೇಳ್ಬಿಟ್ಟು. ಬೀಡಿಂಗ್ ಸ್ಟಾಕ್ ಖಾಲಿ ಆಗಿತ್ತಂತೆ, ಅದಕ್ಕೆ ವಾಪಸ್ ಮನೆಗೆ ಹೊರಟ್ವಿ. ಹೋಗ್ತಾ ಡನ್ಸೋ ಮಾಡಿದ್ವಿ ಪ್ರೆಸ್ಟೀಜ್ ಆಟೋಮೊಬೈಲ್ಸಲ್ಲಿ. ಅಲ್ಲಿಂದ ಬರ್ತಾ ನಾವು ಮನೆಗೆ ಬರೋಷ್ಟ್ರಲ್ಲಿ ಬರುತ್ತೆ ಅಂತ. ನೋಡಿ ನಮ್ಮಪ್ಪ ಎಳ್ಳೀರು ತಂದಿದ್ರು, ಎತ್ಕೊಂಡು ಹೋಗೋಣ ಅಂತ ಎತ್ಕೊಂಡು ಎರಡು ಕೈಯಲ್ಲಿ ಇಟ್ಕೊಂಡು ಒಂದು ಕೈಯಲ್ಲಿ ರಬ್ಬರ್ ಪ್ಯಾಕೆಟ್ ಇಟ್ಕೊಂಡು, ಅಂದರೆ ರಬ್ಬರ್ ಬೀಡಿಂಗ್ ಇಟ್ಕೊಂಡು ಹೋಗ್ತಾ ಇದ್ದೆ. ಜಸ್ಟ್ ಹಿಂಗೆ ಇಟ್ಕೊಂಡೆ ಎಲ್ಲ ಕಟ್ಟಾಗಿ ಬಿದ್ದೋಯ್ತು ಒಂದೇ ಸತಿ. ಸರಿ ಬಿಡಪ್ಪ ಅಂದ್ಬಿಟ್ಟು ಎತ್ಕೊಂಡು ಅಂತೂ ಇಂತೂ ಮನೆ ಮೇಲ್ಗಡೆ ಬಂದ್ವಿ. ನೋಡಿ ಇದೇ ಒಂದು ರಬ್ಬರ್ ಬೀಡಿಂಗ್ ನಾವು ತೊಗೊಂಡಿರುವಂಥದ್ದು 1030 ರೂಪಾಯಿ ಆಯಿತು ನೋಡಿ ರಬ್ಬರ್ ಬೀಡಿಂಗಿಗೆ ಇಷ್ಟಿದೆ. ಇದಲ್ಲದೆ ಇನ್ನೂ ಗ್ಲೂ ಹಾಕ್ತಾರೆ ನಿಮಗೆ ಆ ಒಂದು ಗ್ಲಾಸ್ ಫಿಟ್ಟಿಂಗ್ ಮಾಡಬೇಕಾದ್ರೆ, ಅದಕ್ಕೆ ಬೇರೆ ಸಪ್ರೇಟು 700 800 ಏನೋ ಸಮಥಿಂಗ್ ಆಗುತ್ತೆ. ಈ ಒಂದು ಬೀಡಿಂಗ್ ಅಪ್ಡೇಟೆಡ್ ಪ್ರೈಸ್ ಇದು ಫಸ್ಟ್ ಕಮ್ಮಿ ಇರುತ್ತೆ, ಅದು ಚೇಂಜ್ ಆಗ್ತಾ ಚೇಂಜ್ ಆಗ್ತಾ ಜಾಸ್ತಿ ಆಗ್ತಾ ಇರುತ್ತೆ. ನೋಡಿ ಒಂದು ದಿನ ಆದಮೇಲೆ ಒಂದು ಟಿಂಕರಿಂಗ್ ಎಲ್ಲ ತೆಗೆದು, ಫಸ್ಟು ಟಿಂಕರಿಂಗ್ ತೆಗಿತಾರೆ ಇದೆಲ್ಲ ನೋಡಿ, ಟಿಂಕರಿಂಗ್ ತೆಗೆದು ಈಗ ಪಟ್ಟಿ ಹಾಕಿದ್ದಾರೆ. ನೋಡ್ತಾ ಇರ್ಬೋದು ಫಿನಿಶಿಂಗ್ ಹೆಂಗಿದೆ ಅಂತ. ಹೆಡ್ಲೈಟೆಲ್ಲ ರಿಮೂವ್ ಮಾಡಿ ಗಾಡಿನ ನೋಡೋಕ್ಕೆ ಒಂಥರ ಆಗ್ತಾಯಿದೆ ನೋಡಿ ಎಲ್ಲ ಹೆಂಗೆ ಹಾಕಿದ್ದಾರೆ ಅಂತ. ಟಿಂಕರಿಂಗ್ ಮಾಡಬೇಕಾದ್ರೆ ಸ್ವಲ್ಪ ಅದೆಲ್ಲ ವೆಲ್ಡಿಂಗ್ ಎಲ್ಲ ಮಾಡಿ ಈಚೆ ರಿಮೂವ್ ಮಾಡ್ತಿದ್ರು. ನೋಡಿ ಟಿಂಕರಿಂಗ್ ಎಲ್ಲ ಆಗಿ ಪಟ್ಟಿ ಎಲ್ಲ ಆಗಿ ಪೇಂಟ್ ಮಾಡಿದ್ಮೇಲೆ ಈ ಥರ ಒಂದು ಕಾಣ್ತಾ ಇದೆ. ಈ ಎಲ್ಲೋ ಪೇಂಟ್ ಏನಿತ್ತು ಫುಲ್ಲು ಮಾಡಿಸಿದ್ವಿ, ಅದೊಂದು ಗ್ರೇ ಕಲರ್ ಪೇಂಟು ಸ್ವಲ್ಪ ಆಫ್ ಮಾಡಿಸಿರೋದ್ರಿಂದ ಮೇಲ್ಗಡೆ ಸ್ವಲ್ಪ ಇದಾಗಿ ಕಾಣ್ತಾಯಿತ್ತು. ನೋಡಿ ಇದು ಜಸ್ಟ್ ಈಗ ಒಂದು 2-3 ಕೋಟ್ ಆಗಿರೋದ್ರಿಂದ ಸ್ವಲ್ಪ ಥಿಕ್ನೆಸ್ ಜಾಸ್ತಿ ಆಗಿರೋದಕ್ಕೆ ನೋಡಿ ಯಾವ ಥರ ಆಗ್ಬಿಟ್ಟಿದೆ. ಏನು ಮಾಡೋಕ್ಕಾಗಲ್ಲ, ಎಲ್ಲೋ ಪೇಂಟ್ ಅಲ್ವಾ, ರಿಪೀಟ್ ಒಂದು 2 ವರ್ಷಕ್ಕೊಂದ್ಸತಿ ಹೊಡೆಸ್ತಾ ಇರ್ತೀವಿ, ಅದರಿಂದ ಸುಮ್ಮನಾದೆ. ನೋಡಿ ಆಫ್ ಹೊಡೆದು ಆ ಕಡೆ ಬಿಟ್ಟಿರೋದಕ್ಕೆ ಸ್ವಲ್ಪ ಶೈನಿಂಗು ಇದಾಗಿದೆ, ಫುಲ್ ಹೊಡೆಯೋದಕ್ಕೆ ಅಂತ ಹೇಳಿದ್ದೀನಿ. ನೋಡಿ ಫಿನಿಶಿಂಗ್ ಹೆಂಗೆ ಬಂದಿದೆ ಅಂತ ನೋಡ್ತಾ ಇರ್ಬೋದು. ಗಾಡಿ ಬೆಂಡಾಗಿತ್ತು ಬಿದ್ದು ಅಂತಂತ ಗೊತ್ತೇ ಆಗಲ್ಲ, ಆ ಥರ ಒಂದು ಫಿನಿಶಿಂಗ್ ಕೊಟ್ಟಿದ್ದಾರೆ. ಚೆನ್ನಾಗಿ ಮಾಡಿದ್ದಾರೆ ಕೆಲಸನ. ನೋಡಿ ಇದು ಲೆಫ್ಟಲ್ಲಿ ಬರುವಂಥದ್ದು ಪಿಲ್ಲರ್ ಯಾವ ಥರ ಕಾಣ್ತಿದೆ ಅಂತ. ಮೇಲ್ಗಡೆ ಒಂದು ಏನು ಕ್ಯಾಬಿನ್ ಇದೆಯಲ್ಲ ಅದಕ್ಕೆ ಫುಲ್ ಪೇಂಟ್ ಮಾಡೋಕ್ಕೆ ಹೇಳಿದೆ, ಅರ್ಧ ಪೇಂಟ್ ಮಾಡಿರೋದ್ರಿಂದ ಸ್ವಲ್ಪ ಶೈನಿಂಗು ಮತ್ತು ಅರ್ಧ ಪಾರ್ಟ್ ಏನಿದೆ ಶೈನಿಂಗ್ ಇಲ್ದಿರೋ ಥರ ಕಾಣ್ತಾ ಇತ್ತು. ನೋಡಿ ಇದೆಲ್ಲ ಫುಲ್ ಪೇಂಟಿಂಗ್ ಆಗಿ ಚೆನ್ನಾಗಿ ಕಾಣ್ತಾ ಇದೆ, ಅದಕ್ಕೆ ಅದನ್ನು ಮಾಡೋಕ್ಕೆ ಹೇಳಿದೆ. ಫೈನಲಿ ಆಫ್ಟರ್ ಪೇಂಟ್ ಯಾವ ಥರ ಕಾಣ್ತಾ ಇದೆ ನೋಡಿ, ಹೆಂಗೆ ಮಾಡಿದ್ದಾರೆ ಫಿನಿಶಿಂಗ್ ಅಂತ. ನೋಡಿ ಈಗ ತಾನೇ ಗ್ಲಾಸಲ್ಲಿ ಹಾಕಿ ಫಿಟ್ಟಿಂಗ್ ಎಲ್ಲ ಮಾಡಿ, ಅಂದರೆ ಗ್ಲೂ ಹಾಕಿದ್ರೆ ಹೇಳಿದ್ನಲ್ಲ ನಾನು, ರಬ್ಬರ್ ಬೀಡಿಂಗ್ ಕೆಳಗಡೆ ಒಂದು ಗ್ಲೂ ಬರುತ್ತೆ, ಆ ಗ್ಲೂ ಹಾಕಿದ್ಮೇಲೆ ಗ್ಲಾಸ್ ಮೇಲೆ ಪ್ಲಾಸ್ಟರಲ್ಲಿ ಅಂಟಿಸಿ ಹಾಕಿದ್ದಾರೆ. ಅದು ಮೇಲ್ಗಡೆ ಫುಲ್ ಪೇಂಟ್ ಮಾಡಿಸಿದ್ವಿ ನೋಡಿ, ಒಂಚೂರು ಗೊತ್ತೇ ಆಗಲ್ಲ. ಗಾಡಿ ರೆಡಿ ಆಗಿದ್ದು ನೋಡಿ ತುಂಬ ಖುಷಿ ಆಯಿತು. ಹಾಗೆ ಸದ್ಯ ಗಾಡಿ ರೆಡಿ ಆಯ್ತಲ್ಲ ಅನ್ನೋ ಒಂದು ಸಮಾಧಾನನೂ ಇತ್ತು. ಸರಿ, ಪೇಮೆಂಟ್ ಮಾಡಿ ಹೊರಟ್ವಿ ನಾವು. ಗೈಸ್, ಅಂತೂ ಫೈನಲಿ ಗಾಡಿ ಎತ್ಕೊಂಡು ಹೊರಟೆ. ಇದು ಸ್ವಲ್ಪ ಗಾಡಿ ನಾವು ಬ್ಲೇಡ್, ಕಟ್ಟೆ ಬ್ಲೇಡ್ ಸ್ವಲ್ಪ ಹೈಟ್ ಮಾಡಿಸಿರೋದ್ರಿಂದ ಶಾಕ್ ಅಬ್ಸರು ಸ್ವಲ್ಪ ಮುಂದ್ಗಡೆ ಖಾಲಿ ಗಾಡೀಲಿ ದಡ ದಡ ಅಂತತೆ ಅನಿಸುತ್ತೆ ನೋಡಿ. ಈಗ ಒಂಥರ ಗಾಡಿ ಓಡ್ಸೋಕ್ಕೆ ಒಂಥರ ಫೀಲ್ ಸಖತ್ತಾಗಿದೆ ರೆಡಿ ಮಾಡಿಸಿದ್ಮೇಲೆ. ನೋಡಿ, ಅಂತೂ ಇಂತೂ ರೆಡಿ ಮಾಡಿಸಿದ್ಮೇಲೆ ಮೈಸೂರು ಬಾಡಿಗೆ ಇತ್ತು, ನೈಟೇ ಹೋಗ್ಬೇಕಿತ್ತು. ರೆಡಿ ಮಾಡಿಸ್ಕೊಂಡು ಎತ್ಕೊಂಡು ಬಂದೆ. ಎತ್ಕೊಂಡು ಬಂದು ಮೈಸೂರಲ್ಲಿ ನೋಡಿ ಈಗ ಅನ್ಲೋಡ್ ಆಯ್ತಾಯಿತ್ತು. ಫುಲ್ಲು ಪೇಂಟ್ ಮಾಡಿಸಿರೋದು ಮೇಲ್ಗಡೆ ನೋಡಿ ಎಷ್ಟು ಶೈನಿಂಗ್ ಹೊಡಿತಾ ಇದೆ ಅಂತ. ಒಂಚೂರು ಡ್ಯಾಮೇಜ್ ಆಗಿದೆ ಅಂತ ಗೊತ್ತೇ ಆಗ್ತಿಲ್ಲ, ಅಷ್ಟು ನೀಟಾಗಿ ಕೆಲಸ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ಯಾರಾದರೂ ಕಂಡುಹಿಡಿತಾರ? ರೀಪೇಂಟ್ ಅಂದರೆ ಶೈನಿಂಗ್ ಕಾಣ್ತಾ ಇರೋದ್ರಿಂದ ರೀಪೇಂಟ್ ಆಗಿದೆ ಅಂತ ಅನ್ಬೋದು, ಅದು ಬಿಟ್ಟರೆ ಕಂಡುಹಿಡಿಯೋಕ್ಕಾಗಲ್ಲ. ಅಷ್ಟು ಕ್ಲೀನಾಗಿ ಕೆಲಸ ಮಾಡಿದ್ದಾರೆ. ವಿಡಿಯೋ ನೋಡಿ ಏನನ್ನಿಸ್ತು ನಿಮಗೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ, ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.